ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡೆ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ಏನಪ್ಪ ನೋಡ್ತಿದ್ದೀರಾ, ಇದು ಆಲ್ಮೋಸ್ಟ್ ನಮ್ಮ ಸೈಡ್ ಇರೋರಿಗೆ ಗೊತ್ತಿರುತ್ತೆ, ಬಟ್ ಸಿಟಿಯರಿಗೆ ಮತ್ತು ಬೇರೆ ಬೇರೆ ಕಡೆ ಇರೋ ಗೊತ್ತಿಲ್ಲ ಅನ್ಕೊತೀನಿ. ಇದನ್ನು ನಾವು ಸಾಪಲ್ಲೆ ಅಂತೀವಿ. ಅಂದರೆ ಜಾಸ್ತಿ ಬೆಳೆಯಲ್ಲ, ಬಟ್ ಇದು ಜಾಸ್ತಿ ನೀರಿರೋ ಇರುತ್ತಲ್ವ, ಅಂದರೆ ನೀರಿನ ದಂಡೆಯಲ್ಲಿ ಅಂತಲ್ಲಿ ಅದೇಟಿ ಅದೇ ಬೆಳೆಯುತ್ತೆ, ಯಾರು ಬೆಳೆಸಲ್ಲ ಅದನ್ನು. ಹಾಗಾಗಿ ಇದನ್ನು ಮತ್ತು ಇನ್ನೇನಂತಾರಲ್ವ, ಮಾರ್ಕೆಟಲ್ಲಿ ಮಾರಾಟ ಮಾಡ್ತಿರ್ತಾರಲ್ವ, ಅವ್ರು ಕಿತ್ಕೊಂಬಂದು ಮಾರ್ತಿರ್ತಾರೆ. ಅಂದರೆ ಇದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಕಿಡ್ನಿಯಲ್ಲಿ ಸ್ಟೋನ್ ಇರ್ತಾವಲ್ವ, ಅದು ಕರಗುತ್ತಂತೆ ಈ ಈ ಪಲ್ಯ ತೆಗೆ ತಿಂದರೆ. ಹಾಗಾಗಿ ನಾ ನಮ್ಮಮ್ಮವರು ಏನು ಜಾಸ್ತಿ ಹೊಲಕ್ಕೆ ಹಂಗೆ ಹೋಗ್ತಿರ್ತಾರಲ್ವ, ಅವಾಗ ಕಿತ್ಕೊಂಬರ್ತಿದ್ರು. ಇಲ್ಲಾಂದರೆ ಅಪ್ಪ ಅವರು ಅವಾಗಿನ ಕಾಲ್ದಾಗ ಗೊತ್ತಲ್ವ, ಕಾಲಕ್ಕೆ ಹಂಗೆ ಹೋಗ್ತಿರ್ತಾರಲ್ವ, ಅವಾಗ ಹೋದಾಗ ಕಿತ್ಕೊಂಬರ್ತಿದ್ರು. ಮತ್ತು ಹಳ್ಳಿ ಕಡೆ ಜಾಸ್ತಿ ಸಿಗುತ್ತೆ, ಅಂದರೆ ನೀರು ದಂಡೇಲಿ ಸಿಗುತ್ತೆ, ಹಾಗಾಗಿ ಕಿತ್ಕೊಂಬರ್ತಿದ್ರು. ಬಟ್ ನಾವು ಅಪ್ಪ ತರ್ತಿದ್ದೆ, ಅವಾಗ ತಿಂದಿದ್ದೆ, ಆಮೇಲೆ ತಿಂದೇ ಇಲ್ಲ. ಇನ್ನು ಅಮ್ಮ ಕೆಲ್ಸಕ್ಕೆ ಹೋಗೋತ್ನಾಗ ಹಂಗೆ ಗದ್ದೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಅವಾಗ ತರ್ತಿದ್ರು, ಅವಾಗ ತಿಂದಿದ್ವಿ. ಇನ್ನು ತಿಂದೇ ಇಲ್ಲ. ನನ್ನ ಹಸ್ಬೆಂಡಿಗೆ ಒಂದಪ್ಪ, ಅವರು ನಾನು ತಿಂದೇ ಇಲ್ಲ ಇದು ಅಂದಿದ್ರು. ಹಾಗಾಗಿ ಮಾಡಿಕೊಡೋಣ ಅವ್ರಿಗೂ ತಿಂತಾರೆ ಅಂತಂದು ಹೇಳಿ. ಚೆನ್ನಾಗಿದೆ. ಮೇನ್ ಬಾಯ್ಸ್ ತಿನ್ನಬೇಕು, ಬಾಯ್ಸಿಗಂತೂ ತುಂಬ ಒಂಥರ ಏನು ಎಲ್ದಿ ಫುಡ್ ಅಂತಲೇ ಹೇಳ್ಬೋದು. ಎಲ್ದಿ ಫುಡ್ ಏನು ಎಲ್ದಿ ಫುಡ್ಡೇ ಇದು, ಚೆನ್ನಾಗಿ ಗಂಡು ಮಕ್ಳಿಗೆ ತಿಂದರೆ. ಹಾಗಾಗಿ ಅವರಿಗೂ ಸ್ವಲ್ಪ ಮಾಡಿಕೊಡೋಣ ಅಂದರೆ. ಮತ್ತು ಇನ್ನೇನೆಂದರೆ ಕಿಡ್ನಿ ಸ್ಟೋನ್ ಇರ್ತಾವಲ್ವ, ಈ ಪಲ್ಯ ತಿಂದರೆ ಕರಗುತ್ತಂತೆ, ಹಂಡ್ರೆಡ್ ಪರ್ಸೆಂಟ್ ಕರಗುತ್ತೆ. ಹಾಗಾಗಿ ನಮ್ಮ ಸೈಡ್ ಏನಿಲ್ಲ ಅಂದ್ರೂ ಇದು ತಿಂಗ್ಳದ ಒಂದಪ್ಪ ಆಗಲಿ ತಿಂತಿರ್ತಾರೆ, ಜಾಸ್ತಿನೇ ತಿಂತಾರೆ. ಬಟ್ ನಾವಲ್ಲಿ ಅಪ್ಪ ಇಲ್ದಲ್ಲಿಂದ ಇದು ತಗೊಂಬಂದಿಲ್ಲ, ಹಾಗಾಗಿ ನಾವು ತಿಂದೇ ಇಲ್ಲ. ಇನ್ನೇನು ಇಲ್ಲಿ ಮೊನ್ನೆ ಸಂತೆಲಿ ಮಾರಾಟ ಮಾಡ್ತಿದ್ರಲ್ವ, ಅವಾಗ ತಗೊಂಬಂದು ನಾನು ತೋರಿಸಿದ್ದೆ, ಇವ್ರಿಗೆ ತಿನ್ಬೇಕು ನೋಡು ಅಂತೇಳಿ. ಇವ್ರು ಇನ್ನೇನು ತಗ ಅಂತಂದು ಹೇಳಿದ್ರು. ಹಾಗಾಗಿ ನಿಮಗೂ ಉಪಯೋಗ ಆಗುತ್ತಲ್ಲ ಅಂತಂದೇಳಿ ಇದು ಮಾಡ್ತಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಅವಾಗಲೇ ತೋರಿಸಿದ್ನಲ್ವ, ಅದಿಷ್ಟು ದೊಡ್ಡ ಪಾತ್ರೆ, ಪತ್ ಏನು ದೊಡ್ಡ ಪಾತ್ರೆ ಎಲ್ಲ ಅಂತಾರಲ್ವ, ಆ ಥರನೇ ಇದೆ. ಇಷ್ಟು ಅಗಲ ಇರುತ್ತೆ ಅದು. ಮತ್ತು ಪಕ್ಕ ಗ್ರೀನ್ ಕಲರ್ ಇದೆ ನೋಡಿ, ಎರಡು ಕಲರ್ ಬರುತ್ತೆ. ಒಂದು ಗಿಳಿ ಕಲರ್ ಗ್ರೀನ್ ಕಲರ್ ಬರುತ್ತೆ, ಇನ್ನೊಂದು ಇದು ಪಕ್ಕ ಗ್ರೀನ್ ಕಲರ್. ಹಾಗಾಗಿ ಇದು ಪಕ್ಕ ಗ್ರೀನ್ ಕಲರ್ ತಗೊಂಡು ಮಾಡಿದರೆ ಏನು ಪಲ್ಯ ಚೆನ್ನಾಗಾಗತ್ತೆ ಅಂತೇಳಿ. ಏನಂದರೆ ಸ್ವಲ್ಪ ಅರಿಶಿನ ಜಾಸ್ತಿನೇ ಹಾಕಬೇಕು, ಯಾಕಂದರೆ ಇದು ಪೂರ್ತಿ ಗ್ರೀನ್ ಅಲ್ವ, ಮಾಡಿದಾಗ ಒಂಥರ ಏನು ಪಾಚ್ ಕಲರ್ ಅಂತಾರೆ, ಪಾಚ್ ನೋಡಿ ಆ ಥರ ಆಗಿರುತ್ತೆ ಇದು ಪಲ್ಯ. ಹಾಗಾಗಿ ಸ್ವಲ್ಪ ಅರಿಶಿನ ಜಾಸ್ತಿ ಹಾಕಿ ಸ್ವಲ್ಪ ಬೇಳೆ ಜಾಸ್ತಿ ಹಾಕಿ ಮಾಡಿದರೆ ಸಖತ್ತಿರುತ್ತೆ. ಮಾಡೋದು ಹೇಗೆ ಅಂತಂದು ಹೇಳ್ತೀನಿ.
ಅದು ತೋರಿಸಿದ್ನಲ್ವ, ಹಾಗಾಗಿ ಅವೆಲ್ಲ ತೋರಿಸಿದ್ನಲ್ವ ಅದು ಬಿಡ್ಸೋದು. ಇದು ಮಾಡೋದು ಈಸಿ ಫ್ರೆಂಡ್, ಬಟ್ ಬಿಡ್ಸೋದು ನನಗೆ ಭಾರಿ ಕಷ್ಟ ಇತ್ತು, ಹೆಂಗೆ ಬಿಡಿಸೋದು ಅಂತೇಳಿ. ಅದು ಇನ್ನೊಂದು ಸೆರ್ಬಿ ಸೆರ್ಬಿ ಸಿಗುತ್ತಲ್ವ, ಅದು ಆ ಥರನೇ ಮಾಡಿದರೆ ಇಸ ಆಗುತ್ತಂತೆ ಪಲ್ಯ. ಹಾಗಾಗಿ ಅವಾಗಲೂ ಅಂತ ತೋರಿಸಿದ್ನಲ್ವ, ಆ ಪಲ್ಯನ ಅದೊಂಥರ ಎಳೆ ರೀತಿ ಎಳ್ಕೋಬೇಕು. ಅಂದರೆ ಈಗ ಬೇರೆ ಬೇರೆ ಇರುತ್ತಲ್ವ, ಅದು ನಡುಕ್ ಮಿಡ್ಲಿಗೆ ಅದು ಪಲ್ಯ ಎಳ್ಕೊಳದ್ನಾಗ ಅದು ಬೇರೆ ಬೇರೆ ಬರಲ್ಲ, ಆ ಥರ ನೋಡಿ ಎಳ್ಕೊಬೇಕಂತೆ. ಅಂದರೆ ಅಮ್ಮ ಹೇಳಿದ್ರು ಅದೆಲ್ಲ ಹಾಕಿದ್ರೆ ಒಂಥರ ಇಸುಗಿರ್ತೈತೆ ಹಂಗಂತೇಳಿ. ಅದನ್ನು ಬಿಡ್ಸೋಕ್ಕೆ ಒಂದು ಇದನ್ನೇ ಆಗಿತ್ತು. ಅಂದರೆ ಈಸಿಯಾಗಿ ಬರುತ್ತೆ, ಅಷ್ಟೇನು ಕಷ್ಟ ಇಲ್ಲ. ನಾನು ಫಸ್ಟಿಗೆ ನೋಡ್ತಿದ್ನಲ್ವ, ಭಾರಿ ಕಷ್ಟ ಆಗುತ್ತೆ ನಂಗಂದು. ಏನು ಕಷ್ಟ ಏನಿಲ್ಲ ಫ್ರೆಂಡ್ಸ್, ಈಸಿಯಾಗಿ ಬಿಡಿಸ್ಕೋಬೋದು. ಅಂದರೆ ನಾವು ಸಂಡೆ ತಗೊಂಬಂದಿದ್ದೆ, ಸಂಡೆ ತಗೊಂಬಂದು ನೈಟೇ ಬಿಡಿಸಿಟ್ಕೊಂಬಿಟ್ಟಿದ್ದೆ ಅದು. ಹಾಗಾಗಿ ಇನ್ನು ಇದಕ್ಕೆ ಪಲ್ಯಗೆ ಇದು ಒಂದೇ ಹಾಕಿ ಮಾಡೋಂಗಿಲ್ಲ, ಅಂದರೆ ಟೇಸ್ಟ್ ಅದು ಚೆನ್ನಾಗಿ ಬರಲ್ಲ. ಇನ್ನು ಇದಕ್ಕೆ ಏನು ಹಾಕ್ಬೇಕಂದ್ರೆ ನಾವು ಗಟ್ಟಿ ಪಪ್ಪು ಮಾಡ್ತಿರ್ತೀವಲ್ವ, ಗಟ್ಟಿ ಪಪ್ಪು ಅಂದರೆ ಇದು ಏನು ಮೆಂತ್ಯ ಪಲ್ಯ ಮತ್ತು ಪನ್ಕುಮ್ ಪಲ್ಯ, ಹುಣ್ಚಿನ ಪಲ್ಯ ಇರುತ್ತಲ್ವ, ಆ ಪಲ್ಯ ಜೊತೆಗೆ ಈ ಪಲ್ಯ ಹಾಕಿ ಮಾಡಬೇಕು. ಸ್ವಲ್ಪ ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ಇದಕ್ಕೆ, ಅಂದರೆ ಸ್ವಲ್ಪ ಗಟ್ಟಿಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಒಣ ಖಾರ ಹಾಕಿ ಮಾಡಿದ್ರೆ ಮಾತ್ರ ಏನು ಚೆನ್ನಾಗೇ ಇರಲ್ಲ ಫ್ರೆಂಡ್ಸ್ ಈ ಪಲ್ಯ ಬಂದು. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು. ಅವಲ್ಲೇ ಹೇಳಿದ್ನಲ್ವ, ಅರ್ಶಿನ ಪುಡಿ ಸ್ವಲ್ಪ ಜಾಸ್ತಿ ಇರಬೇಕು. ಸ್ವಲ್ಪ ಏನು ಸ್ವಲ್ಪ ಇನ್ನು ನಾವು ಗಟ್ಟಿ ಪಪ್ಪಂಗೆ ಮಾಡಿ ಸ್ವಲ್ಪ ಆಗಿದ್ರೆ ನಡೆಯುತ್ತೆ, ಬಟ್ ಇದಕ್ಕೆ ಬಂದು ಸ್ವಲ್ಪ ಕಮ್ಮಿ ಆಗಿದ್ರೆ ಒಂಥರ ಅದು ಅಲ್ಲೇ ಹೇಳಿದ್ನಲ್ವ ಪಾಚ್ ಕಲರ್ ಆ ಥರ ಕಾಣಿಸುತ್ತೆ. ಉಣಕ್ಕೆ ಗುಟ ಟೇಸ್ಟ್ ಏನು ಚೆನ್ನಾಗಿರುತ್ತೆ, ಬಟ್ ನಾವು ಕಲರ್ ನೋಡಿದರೆ ಏನು ಈ ಥರ ಐತೆ ಅಂತ ಉಣಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಜಾಸ್ತಿ ಅಮ್ಮಂಗೆ ಹಾಕ್ಬೇಕು. ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಟೊಮೊಟೊ, ಆವಾಗಲೇ ಒಂದು ಸ್ವಲ್ಪ ಹುಣ್ಸಿಕಾಯಿ ಪಲ್ಯ ಹಾಕಿರ್ತೀವಲ್ವ, ಹುಣ್ಸಿಕಾಯಿ ಪಲ್ಯ ಅಂತೀವಲ್ವ, ಅದನ್ನು ಹಾಕಿರಬೇಕು. ಒಂಥರ ಒಳೊಳು ಚೆನ್ನಾಗಿ ಬರುತ್ತೆ. ಇನ್ನು ಟೊಮೊಟೆ ಒಂದು ನಾಲ್ಕೈದು ಹಾಕಬೇಕು. ನಾನು ಇವಾಗ ಇಬ್ಬರಿಗೆ ಅಲ್ವ ಮಾಡೋದು, ಹಾಗಾಗಿ ನಾನು ಒಂದು ಮೂರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಪಲ್ಯನೂ ಒಂದೇ ಚೂರು ತಗೊಂಬಂದಿದ್ದೆ, ಅದೇ ಸಾ ಪಲ್ಯ ಅನ್ನಲ್ವ ಆ ಪಲ್ಯ. ಇನ್ನು ಟೊಮೊಟೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಇದಿಷ್ಟ ಬೇಳೆ ಹಾಕಬೇಕು. ಅವೆಲ್ಲ ಹೇಳಿದ್ನವ ಬೇಳೆ ಸ್ವಲ್ಪ ಜಾಸ್ತಿನೇ ಮಂಗೆ ಹಾಕ್ಬೇಕು, ಚೆನ್ನಾಗಿ ಬರುತ್ತೆ ಅಂತೇಳಿ. ಇದಿಷ್ಟೆಲ್ಲ ಹಿಂಗೆ ಗಟ್ಟಿ ಪಪ್ಪು ಮಾಡ್ತೀವಲ್ವ ಅದೇ ಸೇಮ್ ರೀತಿಯೇ, ಬಟ್ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಜಾಸ್ತಿ ಇರಬೇಕು, ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಜಾಸ್ತಿ ಇರಬೇಕು. ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಬೇಕು. ನೀರು ಹಾಕಿ ವಿಸಿಲ್ ಕೂಗ್ಸ್ಕೋಬೇಕು. ಇನ್ನು ಲಾಸ್ಟಲ್ಲಿ ಬಂದು ಹುಣಸೆಹಣ್ಣು ಹಾಕಬೇಕು. ಇದು ಹಾಕಂಗಿದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಒಂದೇ ಟೈಮ್ ತಿನ್ನಂಗಿದ್ರೆ ತಿನ್ಬೋದು, ಇಲ್ಲಾಂದ್ರೂ ಇಲ್ಲ ನಾವು ಸ್ವಲ್ಪ ಜಾಸ್ತಿ ಟೈಮ್ ಇಟ್ಕೊ ಅಂದರೆ ಸ್ವಲ್ಪ ಏನು ಅಳಿಸ್ಬಾರ್ದು ಅಂದರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೋಬೇಕು. ಹಾಗಾಗಿ ಸ್ವಲ್ಪ ಲಾಸ್ಟಿಗೆ ಹುಣ್ಸೆಹಣ್ಣು ಹಾಕ್ಕೊಂಡೆ. ಇನ್ನು ಲಾಸ್ಟಲ್ಲಿ ಒಂದು ಮೂರು ವಿಸಿಲ್ ಕೂಗ್ಸ್ಕೊಂಡ್ರೆ ಆಯಿತು. ನೋಡಿ ಈ ರೀತಿ ಬೆಂದಿದೆ. ಇನ್ನು ಕಟ್ಟು ಬೇರೆ ಬಸ್ಕೊಂಡು ಇನ್ನು ಪಲ್ಯ ಬೇಯಿಸಿ ಚೆನ್ನಾಗಿ ಮಸ್ಕೋಬೇಕು. ಅದು ಆವಾಗಲೇ ತಪ್ಪಲ ತಪ್ಪಲ ಅದು ನಾವು ಹಿಂಗೆ ಇದು ಹೇಳ್ಕೊಂಡಿದ್ವಲ್ವ, ಪಲ್ಯ ಸೋಸ್ಕೊಂಡಿದ್ವಲ್ವ, ಹಾಗಾಗಿ ಅದೇ ಹಾಗೆ ಹಾಗೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಸಾ ಮಂದಗ ಮತ್ತು ಚೆನ್ನಾಗಿ ಮಸ್ಕೋಬೇಕು. ಮಸ್ಕೊಂಡಾದ್ಮೇಲೆ ಒಗ್ಗರಣೆ ಕಟ್ಕೋಬೇಕು. ಇನ್ನು ಪ್ರಿಯಾಂಕನವರಪ್ಪ ಡ್ಯೂಟಿ ಟೈಮ್ ಆಗ್ತಿತ್ತು ಅಂತೇಳಿ ಅವ್ರಿಗೆ ಊಟಕ್ಕೆ ಹಾಕಿ ಕೊಟ್ಬಿಟ್ಟೆ.
Hi friends, welcome back to my YouTube channel. ಭಾಳ ಅಂದರೆ ಭಾಳ ದಿನವೇ ಆಗ್ಬಿಡ್ತು ನಾನು ಯೂಟ್ಯೂಬ್ ಮಾಡಲಾರ್ದೆ, ವೀಡಿಯೋಸ್ vlogs ಮಾಡಲಾರ್ದಂಗಿದ್ದು. ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಮಾಡೋಕ್ಕೆ ನಮ್ಮ ಮನೆಗೆ ಬಿಡಲಿಲ್ಲ. ಮಾಡಬೇಡ ಮಾಡಬೇಡ ಅಂದರು, ಹಾಗಾಗಿ ಮಾಡಲೇ ಇಲ್ಲ. ಒಂದು ವಾರ ಸ್ವಲ್ಪ ರೆಸ್ಟ್ ಬೇಕಿತ್ತು. ಈಗ ಅಸಲು ರೆಸ್ಟಲ್ಲಿ ಅವ್ರು ಮಾಡಲೇಬೇಡ ಅಂತ ಹೇಳಿದ್ರು, ಯೂಟ್ಯೂಬೇ ಬೇಡ ಬಿಟ್ಬಿಡು ಸುಮ್ಮನೆ ಅಂತ. ಬಟ್ ಮಾಡಿದ್ದೀನಿ, ಬಿಡೋಕ್ಕಂತ ಬರಲ್ಲಲ್ಲ, ಏನಾಗಲ್ಲ. ಏನಾಗಿತ್ತು ಏನಿಲ್ಲ ಅಂತ ಮುಂದೆ ಬರಲ್ಲ ಆಗಲ್ಲ ಹಾಕ್ತೀನಿ. ಇನ್ನು ನಾನು ಆರಾಮಿಲ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ಅದು ಅಪ್ಲೋಡ್ ಮಾಡ್ತೀನಿ, ಇವತ್ತು ಅಪ್ಲೋಡ್ ಮಾಡ್ತೀನಿ. ಇನ್ನು ಡೈಲಿ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಕೈಲೇ ಆಗ್ತಿಲ್ಲ ಮಾಡ್ಬೇಕೇನೋ ಒಂಥರ ಬೇಜಾರಾಗ್ತಿತ್ತು. ಏನೋ ಅಂದ್ಕೊಂಡು ಮಾಡೋದ್ನಾಗ ಇದು ಏನೇನೋ ಏನೇನೋ ಆಗ್ಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಆರಾಮಿಲ್ಲದ ಕಾರಣಕ್ಕೆ ಮಾಡೋಕ್ಕಾಗಲೇ ಇಲ್ಲ. ಏನಾಗಿತ್ತು ಏನಿಲ್ಲ ಅಂತ ಮುಂದೆ ಬರಲ್ಲ ಆಗ್ಲಲ್ಲಿ ಹೇಳ್ತೀನಿ. ಓಕೆ ಬನ್ನಿ. ಇನ್ನು ಇವತ್ತು ಪ್ರಿಯಾಂಕನವರಪ್ಪ ಡ್ಯೂಟಿಗೆ ಹೋಗಿಲ್ಲ, ಸ್ವಲ್ಪ ಊರಲ್ಲಿ ಕೆಲಸ ಇತ್ತು, ಹಾಗಾಗಿ ಪ್ರಿಯಾಂಕನ ಕರ್ಕೊಂಡು ಹೋಗಿದ್ದಾರೆ. ನಾನು ನಮ್ಮ ಮನೆಗೆ ಬಂದು ಒಂದು ವಾರ ಆಯ್ತು ಫ್ರೆಂಡ್ಸ್. ವಾರದ ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ನಾನೀಗ. ಅಂದರೆ ಮಾಡಬೇಡ ಮಾಡಬೇಡ ಅನ್ನೋದಕ್ಕೆ ಇವತ್ತು ಯಾರಿಲ್ಲ ಮನೇಲಿ, ಅಮ್ಮನೂ ಇದ್ದರು, ಅಮ್ಮ ನಿನ್ನೆ ಹೋಗಿದ್ದಾರೆ ನನ್ನ ಬಿಟ್ಟು. ಹಿಂಗೆ ಆರಾಮಿಲ್ಲದ ಕಾರಣಕ್ಕೋಸ್ಕರ ಇದ್ರಲ್ವ, ಹಾಗಾಗಿ ಹೋಗಿದ್ದಾರೆ. ಇನ್ನು ಬನ್ನಿ, ಅದೇ ಏನಪ್ಪ ಅದು ಪಲ್ಯ ಮಾಡಿದ್ನಲ್ವ, ಸಾಪಲ್ಯ ಅಂತಾರೆ, ಆ ಸಾಪಲ್ಯ ಮಾಡಿದ್ದೆ. ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೆ. ಇವತ್ತು ಸೋಮವಾರ ಅಲ್ವ, ಹಾಗಾಗಿ ನಾವು ರೊಟ್ಟಿ ಗಿಟ್ಟಿ ಸುಡಲ್ಲ, ಬಟ್ ಅಕ್ಕಿ ರೊಟ್ಟಿ ನಾನೇನು ಬಡಿಯಲ್ಲ, ಹಾಗಾಗಿ ಮಾಡೋಣ ಅಂದ್ಕೊಂಡಿದ್ದೆ. ಹಂಚಿನ ಮೇಲೆಲ್ಲ ತವ ಮೇಲೆ ಹಂಗಿಟ್ಟು ಫ್ರ ಏನು ಅದನ್ನು ಮಾಡ್ಕೊಳೋಣ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಅವರು ಸ್ವಲ್ಪ ಊರ ಕಡೆ ಕೆಲಸ ಇತ್ತಲ್ವ, ಹಾಗಾಗಿ ಬೇಗ ಹೋದರೆ ನಾನು ಒಬ್ಬಳಿಗೆ ಏನು ಮಾಡ್ಕೊಳೋಣ, ಬೇಕಾದ್ರೆ ನೈಟ್ ಮಾಡ್ಕೊಳೋಣ ಅಂತ ಸುಮ್ಮನೆ ಅದೇ. ಬನ್ನಿ, ಇನ್ನೂ ಚಾನು ಕುಡ್ದಿಲ್ಲ, ಸೋಮವಾರ ಅಲ್ವಾ, ಯಾಕೆ ಹಿಂಗಾಯ್ತು ಅಂತಂದು ಏನೋ ಬಿಡಿ ಹೋಗಲಿ, ಮುಂದೆ ಬರಲ್ಲ ಆಗಲ್ಲ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಚಹಾ ಕುಡಿದು ಇನ್ನು ಬಟ್ಟೆ ವಾಶ್ ಮಾಡಬೇಕು. ಒಂದು ಮಂತ್ ನಮ್ಮ ಊರಲ್ಲೇ ಆಗ್ಬಿಟ್ಟು ನಾನು ಇನ್ನು ಪೋಸ್ಟಿಗೆ ಹೋಗಬೇಕು. ಹಾಗಾಗಿ ನೋಡಿ, ಸಾಪಲ್ಯ ಅಂದಿದ್ನಲ್ವ, ಇದೆ. ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಇದು ಮಾಡ್ಕೊಂಡು ತಿನ್ನಬೇಕು, ಸ್ಟೋನ್ ಕರಗುತ್ತೆ ಅಂತ ಹೇಳ್ತಾರೆ. ಭಾಳ ದಿನ ಆಯ್ತು, ಅವಾಗ ನಮ್ಮ ಅಮ್ಮವ್ರು ಮಾಡ್ತಿದ್ರು, ನಮ್ಮಪ್ಪ ಅವಾಗ ಕರ್ಕೊಂಬಂದಂಗೆ ಮಾಡ್ತಿದ್ರು, ನಾವು ಮಾಡಿದ್ದಿಲ್ಲ. ಬಟ್ ನಿನ್ನೆ ಸಂತೆಯಲ್ಲಿ ಮಾಡ್ತಿದ್ರ, ತಗೊಂಬಂದಿದ್ವಿ, ಹಾಗಾಗಿ ಮಾಡಿದೆ, ನಿಮಗೂ ಉಪಯೋಗ ಆಗುತ್ತಂತೇಳಿ ಇದನ್ನು ಮಾಡಿ ತೋರಿಸಿದೆ. ಇನ್ನು ಚಹಾ ಕುಡಿಬೇಕು ನಾನು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಮಾಡೋಣ ಬನ್ನಿ. ಸಾಪಲ್ಯ ಮತ್ತು ಅನ್ನ. ಏನು ಮಾಡಿಲ್ಲ ಅಡುಗೆ ಕೂಡ, ನಾನು ಸಿಂಪಲ್ ಮಾಡಿದ್ದೆ. ಸೋಮವಾರ ಅಲ್ವಾ, ರೊಟ್ಟಿ ಗಿಟ್ಟಿ ಏನು ಹಾಕಲ್ಲ, ಹಾಗಾಗಿ ಗುಳ್ಗೆ ತಗಬೇಕು, ಲೇಟ್ ಆಗಿಬಿಟ್ಟಿದೆ. ಅವರು ಹೋದರು, ಇನ್ನು ನಾನು ಪೋಸ್ಟಿಗೆ ಹೋಗಬೇಕು. ದುಡ್ಡು ಒಂದು ಮಂತ್ ಅಲ್ಲೇ ಆಗ್ಬಿಡ್ತಲ್ವ, ಪೋಸ್ಟಿಗೆ ಹೋಗೇ ಇಲ್ಲ. ನಮ್ಮೂರಲ್ಲೇ ಇದ್ಮೇಲೆ ಒಂದು ಮಂತೇನು ಆಗ, ಈಗೇನು ಒಂಬತ್ತನೇ ತಾರೀಕು ಬಂದರೆ ಒಂದು ಮಂತ್ ಆಗಿಬಿಡುತ್ತೆ, ಹೋಗೇ ಇಲ್ಲ. ಅದಕ್ಕೆ ಪೋಸ್ಟಿಗೆ ಸ್ವಲ್ಪ ದುಡ್ಡು ಕಟ್ಟಿ ಬರಬೇಕು, ಬಟ್ಟೆ ವಾಶ್ ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು. ಇನ್ನು ನಾಳೆ ಮಂಗಳವಾರ ಐತಲ್ವ, ಎಡೆ ಕೊಡಬೇಕು ಪ್ರಿಯಾಂಶಿಗೆ ಅಂದ್ಕೊಂಡಿದ್ದೆ. ಬಟ್ ಅಮ್ಮನವ್ರು ಕೊಟ್ಟಿದ್ದಾರಲ್ವ, ಬಟ್ ನಾನು ಇಲ್ಲಿ ಬಂದು ಕೊಡ್ತೀನಿ ಇನ್ನೊಂದು ಟೈಮ್. ಬಟ್ ಪ್ರಾಬ್ಲಮ್ ಆಯ್ತಲ್ವ ನಂದೂ, ಹಾಗಾಗಿ ಏನಾದರೂ ತಿಳಿ ತಪ್ಪಾಗಿದ್ದರೆ ಮತ್ತೆ ಬಂದು ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾಳೆ ಮಂಗಳವಾರ ಐತಲ್ವ, ಕೊಟ್ಬಿಡೋಣ, ಭಾಳ ದಿನ ಆಯಿತು ಅಂತಂದೇಳಿ. ಹಾಗಾಗಿ ನಾಳೆ ಕೂಡ ಕೊಡಬೇಕು. ಇನ್ನೂ ಕೆಲಸ ಇದೆ. ಊಟ ಮಾಡಿ ಫಸ್ಟು ಬಾರ್ ಏನು ಪಾತ್ರೆ ಮತ್ತು ಬಟ್ಟೆ ವಾಶ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಈಗ ಪೋಸ್ಟಿಗೆ ಹೋಗಿ ಬರ್ತೀನಿ. ಬನ್ನಿ ಹೋಗೋಣ ಪೋಸ್ಟಿಗಲ್ಲಿ. ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಸ್ವಲ್ಪ ಪೋಸ್ಟಿಗೆ ಇದ್ನಲ್ವ, ಪೋಸ್ಟಿಗೆ ಹೋಗಿ ಬಂದು ಮಲ್ಕೊಂಬಿಟ್ಟಿನಿ. ನಿದ್ದೆ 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 ನಿದ್ದೆ, ನಿದ್ದೆಲಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಹೋಗ್ಕೊಂಡಿದ್ದು. ಯಪ್ಪ, ಈಗ ಎದ್ದೀನಿ. ನಮ್ಮ ಪ್ರಿಯನ್ಸಿ ಟೈಮ್ ಸ್ಪೆಂಡೇ ಆಗವಲ್ದು. ಯಪ್ಪ, ಯಾರಿಲ್ಲ. ಬರ್ತಾರೆ, ಇನ್ನೇನು ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಿಡ್ತಾರೆ. ಟೈಮೇ ಸ್ಪೆಂಡ್ ಆಗ್ತಿಲ್ಲ. ಅವನಿದ್ದ ಇಷ್ಟು ಕಾಟ ಕೊಡ್ತಾನೆ ಅನ್ಸುತ್ತೆ, ಅವನಿಲ್ಲಲ್ಲ, ಟೈಮೇ ಕಳೀತಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟಿತ್ತು. ಇನ್ನು ನಾನು ಮಲ್ಕೊಂಡು ಪೋಸ್ಟ್ಗೆ ಬಂದು ಮಲ್ಕೊಂಡಿದ್ದೆ. ಆಮೇಲೆ ಎದ್ದು ಇನ್ನೇನು ಕೆಲಸ ಇರುತ್ತಲ್ವ, ಅದೇ ಕೆಲಸ ಮಾಡ್ಕೊತಿದ್ದೆ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಹಾಗೆ ಇದ್ದು ಬಂದು ಮಾಡಿಸ್ಕೊತಿದ್ದೆ. ಇನ್ನು ನನಗೆ ಯಾಕೆ ಇಷ್ಟು ದಿವಸ vlogs ಮಾಡಿಲ್ಲ ಎಲ್ಲರೂ ಕೇಳಿದ್ರಿ, ಅಂದರೆ ಫ್ರೆಂಡ್ಸಲ್ಲಿ ಕೇಳಿದ್ರಿ, ಮತ್ತು ಸ್ವಲ್ಪ ರಿಲೇಟಿವ್ಸ್ ಫೋನ್ ಮಾಡಿ ಕೇಳಿದ್ರಿ, ಯಾಕೆ ವೀಡಿಯೋಸ್ ಹಾಕ್ತಿಲ್ಲಲ್ಲ ಅಂತಂದೇಳಿ. ಮತ್ತು ಅವರಿಗೆ ಹೇಳಿದ್ದೆ, ಅವಾಗ ಗೊತ್ತಿದ್ದವ್ರಿಗೆ ಹೇಳೀನಿ, ಬಟ್ ಮತ್ತು ಇನ್ನು ಗೊತ್ತಿರ್ಲಾರ್ದವ್ರಿಗೆ ಎದಕ್ಕೆ ಮಾಡ್ತಿಲ್ಲ, ಏನೋ ಬಿಟ್ಬಿಡ್ಲಾ, ಹಂಗೆಲ್ಲ ಒಬ್ಬೊಬ್ರಿಗೆ ಡೌಟ್ ಇರುತ್ತಲ್ವ. ಹಾಗಾಗಿ ಒಂದಿನ ಕ್ಲಾರಿಟಿ ಇವಾಗ ಮಾಡೋದು ಬಿಟ್ಟಿಲ್ಲ ಅಂದರೆ ಇವಾಗ ಇನ್ನೊಂದು ಡೇ ಆದರೂ ನಾನು ಹೇಳಲೇಬೇಕು, ಯಾಕೆ ಮಾಡಲಿಲ್ಲ, ಯಾಕೆ ಬಿಟ್ಟು, ಹಾಗೆಲ್ಲ ಹೇಳಲೇಬೇಕಲ್ವ. ಹಾಗಾಗಿ ನಾನು ವೀಡಿಯೋಸ್ ಡೈಲಿ ನೋಡೋರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೆ. ನಾನು ವೀಡಿಯೋ ಹಾಕೋಕ್ಕಿಂತ ಹಾಕಿಲ್ಲಲ್ವ ಒಂದು ವಾರ, ಅದಕ್ಕಿಂತ ಮುಂಚೆಯಲ್ಲೇ ನನಗೆ ಒಂದು ಲಾಗಲ್ಲಿ ಬಿಟ್ಟಾಗೆ ನನಗೆ ಆಲ್ಮೋಸ್ಟ್ ಆರಾಮಿದ್ದಿಲ್ಲ. ಜ ಅಂದರೆ ಜ್ವರ ಬಂದಿದ್ವು. ಇನ್ನು ನನಗೆ ಜ್ವರ ಬಂದಿದ್ದು, ಜ್ವರ ಬಂದು ನನಗೆ ಆಲ್ಮೋಸ್ಟ್ ಜಾಸ್ತಿ ಜ್ವರನೇ ಬರಲ್ಲ ಫ್ರೆಂಡ್ ನನಗೆ ಹೇಳ್ಬೇಕಂದ್ರೆ. ಇನ್ನು ಬೇರೆ ಏನಾದರೂ ಅಂದರೆ ಈಗ ಸಿ ಸೆಕ್ಷನ್ ಆಗಿದೆ ಅಲ್ವಾ, ಬ್ಯಾಕ್ ಪೇನ್ ಇರುತ್ತೆ, ಮತ್ತು ಇನ್ನು ಏನಾದರೂ ಊಟ ಮಾಡೋದು ಬಿಟ್ಟಿನಂದರೆ ಗ್ಯಾಸ್ಟ್ರಿಕ್ ಆಗಿರುತ್ತೆ. ಅದು ಬಿಟ್ಟು ಜ್ವರ ನನಗೆ ಆಲ್ಮೋಸ್ಟ್ ಬರೋದೇ ಇಲ್ಲ. ಬಂದಿತ್ತಲ್ವ, ಇನ್ನು ಬಂದ್ರೂ ನನಗೆ ಒನ್ ಡೇ ಅಂದರೆ ಕಂಪಲ್ಸರಿ ಆಯಿತು, ಹೋಗೇ ಬಿಡ್ತೈತೆ, ನೆಕ್ಸ್ಟ್ ಡೇ ಇರೋದೇ ಇಲ್ಲ ಜ್ವರ ನನಗೆ ಆಲ್ಮೋಸ್ಟ್. ಅವತ್ತು ಏನಾಯ್ತು ಅಂದರೆ ಹಿಂಗೆ ಜ್ವರ ಬಂದಿತ್ತು, ಮಂಗಳವಾರನೇ ಜ್ವರ ಬಂದಿತ್ತು. ಜ್ವರ ಬಂದಮೇಲೆ ಒಂದಿನ ಆಯಿತು, ಕಮ್ಮಿ ಆಯಿತು. ಇನ್ನು ನೆಕ್ಸ್ಟ್ ಡೇ ಮತ್ತೆ ಹಂಗೆ ಕಂಟಿನ್ಯೂ ಆಗಿಬಿಡ್ತು. ಈ ಜ್ವರನೇ ಕಮ್ಮಿ ಆಗ್ತಿಲ್ಲ. ಮತ್ತು ತಲೆ ನೋಡಿದರೆ ಫುಲ್ಲು ನೈತಿದೆ ನೈತಿದೆ, ತಲೆ ನೈತಿಲ್ಲ, ಬಟ್ ಏನು ಮಲಗ್ತೀನಲ್ವ, ಮಲಗಿದಾಗ ಮಲ್ಗಕ್ಕೆ ಕೊಡ್ತಿಲ್ಲ ತಲೆ, ಒಂಥರ ಎಳಿ ಸೆಳೀತಾ ಅದು ಏನೋ ಆಗ್ತಿದೆ ನನಗೆ, ಏನು ಆಗ್ತಿದೆ ಏನೋ ಒಂಥರ ಅಸಲು. ಹೋಗ್ಲಿ ಒನ್ ಡೇ ಸುಮ್ಮನಿದ್ದೆ, ತ್ರೀ ಡೇಸ್ ಸುಮ್ಮನಿದ್ದೆ, ಒಂದು ಟೂ ಡೇಸ್ ತ್ರೀ ಡೇಸ್ ಸುಮ್ಮನೆ ಹೋಗ್ಬಿಟ್ಟೆ, ಹೋಗ್ಲಿ ಬಿಡು ಅಂತ. ಅಸಲು ನಿದ್ದೆನೇ ಮಾಡಿಲ್ಲ ಫ್ರೆಂಡ್ ನೈಟೆಲ್ಲ ನಾನು.
ಇನ್ನು ಒನ್ ಡೇ ಆಯಿತು, ಟೂ ಡೇ, ತ್ರೀ ಆಯ್ತಲ್ವ, ನಿದ್ದೆನೇ ಮಾಡಿಲ್ಲ. ಆಮೇಲೆ ಮನೇಲೆಲ್ಲ ಕೇಳ್ತಿದ್ರು, ಒಂಥರ ನಾನು ಅಪ್ಸೆಟ್ ಆಗೋದು, ಒಂಥರ ನಿದ್ದೆ ಮಾಡಲಾರ್ದ ಗೊತ್ತಿರುತ್ತಲ್ವ, ನಿದ್ದೆ ಮಾಡಿಲ್ಲ ಅಂದರೆ ಹೆಂಗಾಗುತ್ತೆ ಮುಖ ಫೇಸ್ ಎಲ್ಲ ಹಂಗಾಗ್ಬಿಡ್ತು ನಂದೆಲ್ಲ. ಎಲ್ಲರೂ ಕೇಳೋರು ಮನ್ಯಾಗ ಎಲ್ದಕ್ಕೆ ಹಂಗದಿ. ಇನ್ನು ನನ್ನ ಹಸ್ಬೆಂಡ್ ಅಂತ ಅವ್ರು ಇಲ್ಲಿದ್ರಲ್ವ, ಅವ್ರು ಡೈಲಿ ಫೋನ್ ಮಾಡ್ದಾಗ ನಾನು ಒಂಥರ ಮಾತಾಡ್ತಿದ್ದೆ, ಯಾಕೆ ಏನು ಆರಾಮಿಲ್ಲ ಹಂಗೆ ಕೇಳ್ತಿದ್ರು. ಇಲ್ಲ ಹಂಗೇನಿಲ್ಲ ಅಂತ ಹೇಳ್ಕೊಳಕ್ ಆಗ್ತಿಲ್ಲ ನನಗೆ, ನಿದ್ದೆ ಬರ್ತಿಲ್ಲ ಅಂದ್ರೆ ಅದು ಏ ಏನಂತಾರೆ, ನೀನು ನಿದ್ದೆ ಮಾಡ್ತಿಲ್ಲ ನಿದ್ದೆ ಬರ್ತಿಲ್ಲ ಅಂತಾರೇನೋ ಅಂತ ಸುಮ್ಮನೆ ಇದ್ದೆ, ಹೋಗ್ಲಿ ಬಿಡು ಅಂತಂದೇಳಿ. ಬಟ್ ಅವ್ರಿಗೆ ಆರಾಮಿದ್ದಿಲ್ಲಲ್ವ, ಹಾಗಾಗಿ ಸ್ವಲ್ಪ ಆರಾಮಿಲ್ಲ ಅನ್ನೋ ಬಿಡು, ಹಾಗಾಗಿ ಆಕೆ ಹಂಗೆ ಮಾತಾಡ್ತಿದ್ದಾಳೆ ಅಂತ ಇವ್ರು ಅನ್ಕೊಂಡಾರ. ನಮ್ಮ ಮನೇಲಿ ಗುಟ ಆರಾಮಿಲ್ಲಲ್ಲ, ಹಾಗಾಗಿ ಆಕಿ ಸ್ವಲ್ಪ ಅಪ್ಸೆಟ್ ಆಗ್ಯಾಳೇನೋ ಅಂತ ಅವ್ರು ನಮ್ಮ ಮನೇಲಿ ಗುಟ ಅನ್ಕೊಂಡಾರ. ಬಟ್ ನಾನಲ್ಲಿ ಹೇಳೋಕ್ಕಾಗ್ತಿಲ್ಲ, ಏನಂತ ಹೇಳಿ, ಸ ಮಲಗಿದ್ರೆ ನನಗೆ ಮಲ್ಗೋಕೆ ಆಗ್ತಿಲ್ಲ, ನಿದ್ದೆ ಬರ್ತಿಲ್ಲ ಅಂತ ಹೇಳ, ಏನು ಒಂಥರ ತಲೆಯಲ್ಲಿ ಒಂಥರ ಏನೋ ಸೆಳೆತ ಆಗ್ತಿದೆ ಅಂತ ಹೇಳ, ಏನು ಹೇಳ ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ ನನಗೆ. ಸುಮ್ಮನೆ ಆಗಿಬಿಟ್ಟೆ, ಹೋಗ್ಲಿ ಬಿಡು ಅಂತಂದೇಳಿ. ಮೂರು ದಿನ ಆಯಿತು, ನಾಲ್ಕನೇ ದಿನ ನನಗೆ ಆಗಲೇ ಇಲ್ಲ ತಟ್ಕೊಳಕ್ಕೆ. ಆವಾಗ ಅಮ್ಮಗೆ ಹೇಳ್ದೆ, ಹಿಂಗೆ ಹಿಂಗೆ ನಾನು ಫಸ್ಟ್ ನಮ್ಮ ಮನೆಯವ್ರಿಗೆ ಹೇಳ್ದೆ, ಹಿಂಗೆ ಹಿಂಗೆ ಆಗಿ ಅವ್ರು ಇಲ್ಲಿದ್ರಲ್ವ, ಹೌದಾ ಹಂಗಂದ್ರೆ ಹೋಗಿ ತಲೆನೋವಿಗೆ ತೋರ್ಸ್ಕೊಂಬ, ಹೇಳೇ ಇಲ್ಲ ಅಲ್ಲ ನೀನು, ನಾನು ಅವತ್ತೇ ಕೇಳಿದೆ, ನೀನು ಸ್ವಲ್ಪ ಆರಾಮಿದ್ರೆ ಚೆನ್ನಾಗಿರು, ಸ್ವಲ್ಪ ಆರಾಮಿಲ್ಲ ಅಂದರೆ ನೀನು ಹೆಂಗಿರ್ತಿ ಅಂತ ಗೊತ್ತು, ನೀನು ಹೇಳೇ ಇಲ್ಲಲ್ಲ ಅಂದೆ. ನನಗೆ ನಿದ್ದೆ ಬರ್ತಿಲ್ಲ ಅಂತ ಏನು ಹೇಳಲಿ ಅಂದೆ. ಆಮೇಲೆ ಹಿಂಗೆ ಸುಮ್ಮನೆ ಆದೆ. ಆಮೇಲೆ ನಮ್ಮ ಫ್ಯಾಮ್ಲಿ doctor ಅಂತ ಇರ್ತಾರಲ್ವ, ಎಲ್ಲರೂ ಹೋಗ್ತಾರಲ್ವ ಜಲ್ದಿ ಆರಾಮಿಲ್ಲ ಅಂದರೆ ಅವ್ರ ಹತ್ರ ಹೋದ್ವಿ, ಹಿಂಗೆ ಹಿಂಗೆ ಅಂತ. ಅಮ್ಮ ಹೇಳಿದ್ಲು ಫಸ್ಟೇನೆ, ಅಂದರೆ ಫಸ್ಟು ಲಾಗ್ ಇದು ಬಿಡೋಕ್ಕಿಂತ ಮುಂಚೆಗೆ ಒಂದು ಲಾಗ್ ಬಿಟ್ಟಿದ್ನಲ್ವ, ಆ ಲಾಗಲ್ಲಿ ವೀಡಿಯೋ ಮಾಡಿದ್ನಲ್ವ, ಅವತ್ತು ಆ doctor ಕೇಳಿದ್ರೆ ಯಾಕಮ್ಮ ವೀಡಿಯೋ ಮಾಡ್ತಿದ್ದೆ, ಅವಾಗ ಅಮ್ಮ ಹೇಳಿದ್ಲು ಹಿಂಗೆ ಹಿಂಗೆ ಈಕಿದು ಯೂಟ್ಯೂಬ್ ಚಾನಲ್ ಇದೆ ಸರ್ ಅಂತ. ಹಂಗೆ ಅಮ್ಮ ಹೇಳಿದ್ಲು ಯೂಟ್ಯೂಬ್ ಮಾಡ್ತಾಳೆ ನಮ್ಮ ತಮ್ಮನೂ ಬಂದಿದ್ದು ಇವಾಗ, ಅದು ಇದು ಬಿಸಾಕ್ತಿದ್ದೆ ಅದೇ ಸೌಂಡು. ಓಕೆ ಫ್ರೆಂಡ್ಸ್, ಅದೇ doctor ಕೇಳಿದ್ರಲ್ವ ಹಿಂಗೆ ಹಿಂಗೆ ಯಾಕೆ ವೀಡಿಯೋ ಮಾಡ್ತಿದ್ದೆ ಅಂದ್ರೆ, ಅವಾಗ ಹೇಳಿದ್ರೆ ಹಿಂಗೆ ಹಿಂಗೆ ಯೂಟ್ಯೂಬ್ ಇದೆ ಅಂತ. ಹೌದಾ ಅಂತಂದ್ರು. ಅವಾಗ ಅಂದರೆ ಆರಾಮಿಲ್ದಕ್ಕೆ ಮುಂಚೆಗೆ ಹೋಗಿದ್ವಿ. ಅವಾಗ ನನಗೆ ಒನ್ ಡೇ ಆರಾಮಿದ್ದಿಲ್ಲ, ಇನ್ನು ಟೂ ಡೇ ಗುಟ್ಟ ಗುಳಿ ಕೊಟ್ಟಿದ್ದರು. ಟೂ ಡೇಸ್ ಆದಮೇಲೆ ಅದು ಅವಾಗ ಆರಾಮಿಲ್ಲ, ಫುಲ್ಲು ನೈಟ್ ಆದರೆ ಅಷ್ಟು ಬೆಂಕಿ ಜ್ವರ ಆಗ್ತಿಲ್ಲ ನನಗೆ. ಅವ್ರು ಮತ್ತೆ ಹೋದ್ವಿ, ಅವ್ರನ್ನ ಅವರು ಮೂರು ಒಪ್ಪತ್ತು ಗುಳಿ ತಗೋಬೇಕಂತ ಹೇಳಿದ್ರೆ ನಾನು ಎರಡು ಒಪ್ಪತ್ತು ತಗೊಂಬಿಟ್ಟೀನಿ. ಅದೇನಾಗ್ಬಿಟ್ಟಿದೆ, ನೈಟೆಲ್ಲ ಫುಲ್ಲು ಜ್ವರ ಬಂದು ಎಲ್ಲ ಇದಾಗ್ಬಿಟ್ಟೀನಿ. ಮತ್ತು ಅಷ್ಟು ಹನ್ನೊಂದು ಗಂಟೆನೇ ಆಯಿತು ಅವಾಗ, ಹನ್ನೊಂದು ಆಗಿಲ್ಲ, ಹತ್ತು ಗಂಟೆ ನಾಲ್ಕು ಬಂದಿತ್ತು. ಇನ್ನೇನು ಈಗ ಹೋಗ್ತೀನಿ ನೋಡಮ್ಮ, ನೀವು ಬಂದಿದ್ದು ಭೇಷ್ ಆಯ್ತು ಅಂತ ತೋರ್ಸ್ಕೊಂಡು ಬಂದ್ವಿ. ಆಮೇಲೆ ಏನಾಯಿತು, ಸ್ವಲ್ಪ ಜ್ವರ ಕಮ್ಮಿ ಆಯಿತು. ಅದೇ ಆಯ್ತಲ್ವ, ತ್ರೀ ಡೇಸ್ ಜ್ವರ ಇದ್ದವು, ಆಮೇಲೆ ಕಮ್ಮಿ ಆಯಿತು. ಇನ್ನು ನಾನು ಮನೆಗೆ ಸ್ವಲ್ಪ ಆರಾಮಾಕಂತಿದ್ನಲ್ವ, ಮನೆಗೆ ಕೇಳ್ತಿದ್ದೆ, ಹಂಗೆ ನಾನು ಮಾತಾಡೋ ಸ್ವಲ್ಪ ಸೈಲೆಂಟಾಗಿ, ಆಮೇಲೆ ನಿದ್ದೆ ಇಲ್ದಂಗೆ ಮಕ್ಕ ಒಂಥರ ಆಯ್ತಲ್ಲ, ಆರಾಮೇನೇ ಇಲ್ಲ ಬಿಡು ಅಂತ ಹಂಗೆ ಅನ್ಕೊಂಬಿಟ್ರು. ಬಟ್ ನಾನಾಗಿ ಹೇಳೋವರೆಗೂ ಅವ್ರಿಗೆ ಗೊತ್ತಾಗಿಲ್ಲ. ಆಮೇಲೆ ನನಗೆ ಆಗಲಿಲ್ಲ, ತ್ರೀ ಡೇಸ್ ಫೋರ್ ಡೇಸ್ ಆಗೇ ಬಿಡ್ತು ನನಗೆ ತಲೆನೋವು, ತಲೆನೋವು ಅಂತಲ್ಲ, ಹಿಂಗೆ ಮಲ್ಗಕ್ಕೆ ಕೊಡ್ತಿಲ್ಲ, ಏನೋ ಒಂಥರ ಚಕ್ರ ಹಂಗೆ ಬಿದ್ದುಬಿಡೋಕೆ ಕುಂತ್ಬಿಟ್ಟೀನಿ. ನಮ್ಮಮ್ಮ ಇದು ಎದಕ್ಕೆ ಹಂಗೆ ಮಾಡಕ್ಕೆ ಕುಂತಿ ಅಂತ ಅವಾಗ ಇಲ್ಲ ಏನಿಲ್ಲ ಸುಮ್ಮನೆ ಅಷ್ಟೇ ಹೌದಾ ಅಂತ, ಅವ್ರು ಆರಾಮಿಲ್ಲಲ್ಲ ಅದಕ್ಕೆ ಏನು ಬಿಡು ಅಂತ ಸುಮ್ಮನೆ ಆಗ್ಬಿಟ್ರು. ನನಗೆ ತಲೆ ಅಂತೂ ಫುಲ್ಲು ಸೆಳೀತಾ ಫ್ರೆಂಡ್ಸ್, ಹೆಂಗೆ ಆಗ್ತಿದೆ ಅಂದರೆ ಒಂಥರ ಹೆಂಗನ್ನ ಹೇಳೋಕ್ಕಾಗ್ತಿಲ್ಲ, ಹಂಗೆ ಹಾಕೊಂತಿದೆ. ನನಗೆ ಆಗಲಿಲ್ಲ. ಆಮೇಲೆ ಫೋರ್ ಡೇಸ್ ಆಯಿತು, ಹೇಳ್ಕೊಂಡು ಹೇಳ್ಬಿಟ್ಟೆ, ಹಿಂಗೆ ಹಿಂಗೆ ತಲೆ ಎಳೀತಿದೆ, ನಾ ಅಸಲು ನಾಲ್ಕು ದಿವಸ ಆಯ್ತು ಮಲಗ್ತಿಲ್ಲ ಅಂತ. ಅವರೆಲ್ಲ ಏನಕ್ಕ ಅಮ್ಮ ಅವರು ಅವರೆಲ್ಲ ಈಕೆ ಆರಾಮಿಲ್ಲಲ್ಲ, ಸ್ವಲ್ಪ ಏನೋ ಸಂಕಟ ಆಗ್ತದೇನೋ ಹಂಗೆ ಅಂದ್ಕೊಂಡ್ರೆ. ಆಮೇಲೆ ತಲೆ ಎಲ್ಲ ಎಳ್ಯಕ್ಕೆ ಕುಂತೈತೆ, ಸೆಳೀತ ನನಗೆ ಹಿಂಗೆ ತಲೆ ತಲೆಂಬಿಗಿಟ್ರೆ ಸಾಕು, ಯಪ್ಪ ಹೆಂಗೆ ಎಳಿತಿತ್ತಂದರೆ ದೇವರೇ, ನಿದ್ದೆನೇ ನನಗೆ ಯಾವಾಗ ಬೆಳಕಾಗಿತ್ತು ಅನಿಸ್ತಿತ್ತು. ಬೆಳಕಾದರೆ ಯಾವಾಗ ರಾತ್ರಿ ನಾಳೆ ಆಗ್ತತೆ ಅಂದರೆ ಟ್ಯಾಬ್ಲೆಟ್ ತಂದಿದ್ನಲ್ವ, ಇವತ್ತು ಕಮ್ಮಿ ನಾಳೆ ಕಮ್ಮಿ ಆಗ್ತತೆ ಹಂಗೆ. ರಾತ್ರಿ ಆದರೆ ಬೆಳಕಾಗತ್ತತೆ, ಬೆಳಕಾದರೆ ಇನ್ನು ರಾತ್ರಿ ಆಗತ್ತತೆ, ನಾಳೆ ಆಗತ್ತತೆ, ಅದೇ ಲೆಕ್ಕಕ್ಕಂತಿದ್ದೆ. ಆಯಿತು, ಇನ್ನು ಹಾಸ್ಪಿಟ್ಲಿಗೆ ಹೋದ್ವಿ. ಅವಾಗಂದು ಮೈನ ಮೈನ ಕಮ್ಮಿ ಆಗಿಲ್ಲ. ಇಲ್ಲ ಸರ್, ಅದು ಹಿಂಗೆ ಮಲಗಿದ್ರೆ ನನಗೆ ತಲೆ ಒಂಥರ ಎಳೀತಿದೆ, ಮತ್ತು ಕುಂತ್ರೆ ಅನ್ಸಲ್ಲ, ಬಟ್ ಹಿಂಗೆ ಮಲಗಿದ್ರೆ ಎಳೆಯುತ್ತೆ, ಬಟ್ ನಿಂತರೆ ಏನನ್ನ ನಾನು ಎದ್ದು ಸ್ವಲ್ಪ ಏನಾದರೂ ಊಟ ಇಟ್ಕೊಂಬರಕ್ಕೆ ಹೋದ್ರೆ ಹಂಗೆ ಚಕ್ರ ಬಂದಂಗೆ ಆಗ್ತತೆ ಅಂತ ಹೇಳಿದ್ರು. ಏನಾಗ್ತತೆ ಎಲ್ಲ ಹೇಳಂದಿದ್ರಲ್ವ, ನಾನೆಲ್ಲ ಹೇಳ್ದೆ ಹಿಂಗೆ ಹಿಂಗೆ ಆಗುತ್ತಂತ. ಅಮ್ಮ ಫಸ್ಟ್ ಎಲ್ಲಿಗೆ ಹೋದಾಗ ಹೇಳಿದ್ರಲ್ವ, ವೀಡಿಯೋ ಮಾಡಿದಾಗ ಯೂಟ್ಯೂಬ್ ಮಾಡ್ತಿದ್ರಂತ. ಅವರಿದ್ದು ಏನು ಅಂದರು, ನೀನು ಫೋನ್ ಜಾಸ್ತಿ ನೋಡ್ತೀನಮ್ಮ ಅನ್ನ. ಫೋನ್ ಜಾಸ್ತಿ ನೋಡ್ತಾಳೆ ಸರ್, ಈಕಿ ವೀಡಿಯೋ ಮಾಡ್ತಿರ್ತಾಳೆ ಮತ್ತು ಅದೇನು ಫೋನ ಮಾಡ್ತಿರ್ತಾಳೆ ಅದು. ಹಂಗಾದ್ರೆ ಫೋನ್ ನೋಡಿ ನೋಡಿ ನಿನಗೆ ಕಣ್ಣು ನೋವು ಬಂದು ತಲೆ ನೋವು ಬರಕುಂತತೆ, ಏನು ತಲೆಗಳು ನರಗಳಿಗೆ ಅದು ನೋಡಿ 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 ವೀಕ್ ಆದಂಗೆ ಆಗ್ಯಾವ, ಅದಕ್ಕೆ ನಿನಗೆ ತಲೆನೋವು ಬಂದಿದೆ ಅಂತಂದು. ಮತ್ತು ಇನ್ನೊಂದು ಟೆನ್ಷನ್ ಕೂಡ ಜಾಸ್ತಿ ತಾಣಕುಂತಿ, ಜಾಸ್ತಿ ಚಿಂತೆ ಮಾಡಕ್ಕೆ ಅದಕ್ಕೆ ಕೂಡ ಅದು ಏನು ನೋವು ಇದಾಕುಂತೈತೆ ನಿನಗೆ. ಒಂದು ಸ್ವಲ್ಪ ನಿನಗೆ ಬೆಡ್ ರೆಸ್ಟ್ ಬೇಕು, ಪೂರಾ ಬೆಡ್ ರೆಸ್ಟ್ ಬೇಕು ಅಂದ್ಬಿಟ್ರು ಫ್ರೆಂಡ್. ನಮ್ಮಮ್ಮ ಎಲ್ಲರೂ ಗಾಬರಿ ಫುಲ್ಲು, ಇಲ್ಲ ಫುಲ್ ವೀಕ್ ಆಗ್ಬಿಟ್ಟಾಳ, ಬೆಡ್ ರೆಸ್ಟ್ ಬೇಕು, ಅದಕ್ಕೆ ಆಕೆಗೆ ಅದು ಮಲ್ಗಕ್ಕಾಗ್ತಿಲ್ಲ, ಅದು ಪೂರ ಮಿತಿ ಮೀರಿಬಿಟ್ಟಿತ್ತಲ್ಲ. ಅಂದರೆ ನೋಡಿ ನೋಡಿ ಟೆನ್ಷನ್ ತಗೊಂಡು ತಗೊಂಡು ಅದಾಗ್ಬಿಟ್ಟಿದೆ. ಇನ್ನೇನು ಆಕಿ ಬೆಡ್ ರೆಸ್ಟ್ ಬೇಕಮ್ಮ ಜಾಸ್ತಿ, ಆ ಹುಡುಗಿ ಸ್ವಲ್ಪ ಆರಾಮಾಗೋವರೆಗೂ ಅಂತ ಹೇಳಿದ್ರೆ. ಆಮೇಲೆ ಗುಳಿಗೆ ಕೊಟ್ಟರು, ಎರಡು ವಾರದ ಗುಳಿಗೆ ಕೊಟ್ಟರು. ಆಮೇಲೆ ಸೂಜಿ ಕೊಟ್ಟರು ಫ್ರೆಂಡ್ಸ್. ಇನ್ನೂ ಸೂಜಿ ಹಾಕ್ಸ್ಕೊಂತ ಹಾಕ್ಸ್ಕೋಬೇಕು. ಅಂದರೆ ಎರಡು ಒಂದು ತಿಂಗ್ಳದಂದರೆ ವಾರಕ್ಕೊಂದು ಹಾಕಬೇಕು, ಮಂಗ್ ಮಂಗ್ಳವಾರ ಹಾಕ್ಸ್ಕ ಅಂತಂದು ಹೇಳಿದ್ದಾರೆ. ಹಾಗಾಗಿ ಅದು ಕೊಟ್ಟರೆ ಆಮೇಲೆ ಅಮ್ಮ ಎಲ್ಲ ಗಾಬರಿ ಆಗ್ಬಿಟ್ರು ಫುಲ್ಲು, ಇದು ಬೆಡ್ ರೆಸ್ಟ್ ಬೇಕು ಹಂಗೆ ಹಿಂಗೆ ಅಂದ್ಬಿಟ್ರಲ್ಲ, ಏನಾಗ್ಬಿಟ್ಟಿದ್ದೇನೆ. ಏನಿಲ್ಲಮ್ಮ, ಫೋನು ಅದು ಬೆಳಕಿನ ನೋಡಿ ಮತ್ತು ಜಾಸ್ತಿ ಟೆನ್ಷನ್ ತಗೊಂಬಿಟ್ಟಾಳ, ಚಿಂತೆ ಜಾಸ್ತಿ ಬಿದ್ದುಬಿಟ್ಟಾಳ ಅಂತಂದು ಹೇಳಿದ್ರು. ಅಮ್ಮ ಅವಾಗ ಅಲ್ಲವ ಅಲ್ಲಿಂದನೇ ಫ್ರೆಂಡ್ಸ್ ನನಗೆ ನೀನು ಯೂಟ್ಯೂಬ್ ಮಾಡೋಕೆ ಹೋಗಬೇಡ, ನೀನು ಫೋನ್ ನೋಡೋಕೆ ಹೋಗಬೇಡ, ಅದೆಲ್ಲ ನನ್ನ ಹಸ್ಬೆಂಡ್ ಇನ್ನೂ ಡ್ಯೂಟಿಯಲ್ಲಿದ್ದರೆ ಇನ್ನು ಅವ್ರು ಬಂದಮೇಲೆ ಹಿಂಗೆ ಹಿಂಗೆ ಡಾಕ್ಟ್ರ್ ಹೇಳ್ಯಾರಪ್ಪ ಅಂತೇಳಿ ನಮ್ಮಮ್ಮ ಹೇಳ್ಬಿಟ್ರು. ಅದಾದಮೇಲೆ ನೀನು ಯಾವ ಯೂಟ್ಯೂಬ್ ಮಾಡೋಕೆ ಹೋಗ್ಬೇಡ, ಏನು ಮಾಡೋಕೆ ಹೋಗ್ಬೇಡ, ಫೋನ್ ಮಾಡೋಕೆ ಹೋಗ್ಬೇಡ, ಅದ್ರಲ್ಲಿ ಟೆನ್ಷನ್ ತಗೊಂಡು ನಿನ್ನ ಆರೋಗ್ಯ ಕೆಡ್ಸ್ಕೊಂತಿ, ನೀನು ಬೇಸಿದ್ರಲ್ಲ ಇನ್ನು ಏನಾದರೂ ಮಾಡೋಕೆ ನೀನು ಹಂಗೆ ಹಿಂಗೆ ಅದು. ಬಟ್ ಟೆನ್ಷನ್ ತಗೊಂಡಿದ್ದ ನಿಜ, ಬಟ್ ಇದ್ರಲ್ಲಿಂದ ಅಂತಲ್ಲ ಫ್ರೆಂಡ್, ಬೇರೆದೇ ತಗೊಂಡಿದ್ದೆ, ಅದು ಇನ್ನೊಂದು ಲಾಗದಲ್ಲಿ ಹೇಳ್ತೀನಿ. ಮತ್ತು ಪೂರ ಹೇಳ್ಕಂತಂದ್ರೆ ಫುಲ್ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ಹಿಂಗಾಯ್ತು ಫ್ರೆಂಡ್ಸ್. ಇಷ್ಟಕ್ಕೋಸ್ಕರ ಆ doctor ಏನಂದ್ರಲ್ಲ, ಇನ್ನು ಯೂಟ್ಯೂಬ್ ಮಾಡೋಕೆ ಬಿಡ್ಬೇಡ್ರಿ, ಫೋನೇ ಕೊಡಬೇಡ್ರಿ ಅನ್ನಕ್ಕೆ. ನಿನ್ನ ಇನ್ನೊಂದು ಹೆಂಗೆ ಗೊತ್ತಾ ಫ್ರೆಂಡ್ಸ್, ನಮ್ಮ ಮನ್ಯಾಗ ನನ್ನ ಹಸ್ಬೆಂಡು ಹಿಂಗೆ ಹಿಂಗೆ ಅಂದ ತಕ್ಷಣ ಅವರು ಅಮ್ಮ ಫೋನ್ ಮಾಡಿ ಅವ್ರು ಗಾಬ್ರಿಯಾಗಿ ಬಂದ್ಬಿಟ್ರೆ, ಹಿಂಗೆ ಹಿಂಗಪ್ಪ ಇದು ಟೆನ್ಷನ್ ಜಾಸ್ತಿ ತಗೊಂಡು ಆಕಿಗೆ ಇದಾಗೈತಂತೆ, ಪೂರ್ತಿ ರೆಸ್ಟ್ ಬೇಕಂತೆ. ಆಕೆ ಇನ್ನೇನು ಇಲ್ಲೇ ಇರ್ತಾಳೆ ಇನ್ನು ಸ್ವಲ್ಪ ದಿವಸ, ಸ್ವಲ್ಪ ಎಲ್ಲ ಆರಾಮಾದ್ಮೇಲೆ ಗುಳಿ ಸೂಜಿ ಎಲ್ಲ ಆದಮೇಲೆ, ಗು ಸೂಜಿ ಅಂತ ಒಂದು ತಿಂಗಳು ಇದ್ವು, ಸೂಜಿ ಎಲ್ಲ ಆದ್ಮೇಲೆ ಬರ್ತಾ ಅಂದ್ಬಿಟ್ರೆ ಈ ಏನೋ ಈಕಿಗೆ ಜಾಸ್ತಿ ಇದನ್ನೇ ಆಗೈತಂತ ಅವ್ರು ಬಂದ್ಬಿಟ್ರು. ಬಂದರು ಸುಮ್ಮ ಸುಮ್ಮನೆ ಅವಾಗ ಇನ್ನು ಅವತ್ತು ಅವಾಗ ಮೈ ಬೆಂಕಿ ಅವರಿದ್ದು ಬೇಡ ಹಿಂಗೇನ ಬೇಡ ಸುಮ್ಮನೆ ಬಿಟ್ಬಿಡು, ನಾನು ಬೇಡ ಅಂದರೆ ಮಾಡ್ತೀನಿ, ನೀನು ನೋಡು, ನೀನು ಆರಾಮಿದ್ರೆಲ್ಲ ಮಾಡೋಕೆ, ನೀನು ನೀನು ಬೇಷ್ ಆರಾಮಿರು, ಇಂಥವೆಲ್ಲ ಮಾಡೋಕೆ ಹೋಗ್ಬೇಡ, ನಿನಗೇನು ಮಾಡುವಂಥ ಕಲಾವಿದಿನ ಹಂಗೆ ಹಿಂಗೆ ನೋ ಮುಂದೆ ಮುಂದೆ ನಿನ್ನ ಗಂಡನೇ ಹೇಳ್ತಿಲ್ಲ, ನೀನು ಯಾಕೆ ಅಷ್ಟು ಮಾಡ್ತಿದ್ದೀಯ ಅಂತಂದು ಅಂದ್ರೆ ಆಮೇಲೆ ಹೋಗ್ಲಿ ಮತ್ತು ಅವ್ರ ಸಮಾಧಾನಕ್ಕೆ ಹೋಗ್ಲಿ ಬಿಡು, ನಾನು ಆರಾಮಾಗೋವರೆಗೂ ಮಾತ್ರ ನಾನು ನಾನು ಆರಾಮಾಗೋವರೆಗೂ ನಾನು ಫೋನಿಗೆ ಫೋನೇ ಕೊಟ್ಟಿಲ್ಲ ಫ್ರೆಂಡ್ ನನಗೆ, ಇನ್ನೂ ಇಲ್ಲಿ ಮನೆಗೆ ಬಂದ್ಮೇಲೆ ಕೂಡ ಕೊಟ್ಟಿಲ್ಲ. ಇನ್ನು ನಮ್ಮಮ್ಮ ಊರಿಗೆ ಹೋದ್ರೆ ನೆಕ್ಸ್ಟ್ ಡೇ ನಾನು ವೀಡಿಯೋ ಮಾಡಕ್ಕೊಂತೀನಿ. ಅಂದರೆ ನನಗೆ ನಾನು ಸ್ವಲ್ಪ ಆರಾಮಾಗಿನಿ ಅಂದಾಗ ಮಾಡಕ್ಕೊಂತೀನಿ ಫ್ರೆಂಡ್ಸ್. ಈಗ ನನಗೆ ನಾನು ಆರಾಮಾದ್ರಲ್ಲಿ ಏನೇನು ಮಾಡೋಕ್ಕಾಗೋದು, ಅಯ್ಯೋ ಮನುಷ್ಯನಿಗೆ ಆರಾಮಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನನಗೆ ಸ್ವಲ್ಪ ಆರಾಮಾಗಿನಿ ಅನಿಸಿತ್ತು. ಇನ್ನು ಇವಾಗೂ ಬೈತಿದ್ರು, ಆರಾಮಿದ್ದರೆ ಮಾಡು, ಇಲ್ಲಾಂದರೆ ಯಾಕೆ ನಿನಗೆ ನೀನು ಮಾಡು ಅಂತಂದು ಹೇಳ್ಕೊಂತೀನಿ ನಾನು, ನೀನು ದುಡಿಯಬೇಕು, ನೀನು ಮಾಡಲೇ ಅವು ಅಂದ್ರೆ ನಮ್ಮ ಮನೆಯವ್ರು ಊಟ. ನಾನು ಈಗ ದುಡಿಬೇಕಂತ ಏನಿಲ್ಲ, ನಾನು ನನ್ನ ಖುಷಿಗೋಸ್ಕರ ಮಾಡ್ತೀನಿ. ಬಟ್ ಈ ಥರ ಚಿಂತೆ ತಗೊಳಲ್ಲ, ಟೆನ್ಷನ್ ತಗೊಳಲ್ಲ, ಜಾಸ್ತಿ ಫೋನ್ ಯೂಸ್ ಮಾಡಲ್ಲ. ಜಸ್ಟ್ ನಾನು ವೀಡಿಯೋಸ್ ಮಾಡ್ತೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಇನ್ನೇನು ನೋಡಲ್ಲ. ಇನ್ನೊಂದು ದೊಡ್ಡ ತಪ್ಪು ಏನು ಮಾಡ್ತಿದ್ದೇನೆ ಫ್ರೆಂಡ್ಸ್, ನನ್ನ ವೀಡಿಯೋ ನಾನು ಮಾಡ್ತಿದ್ದೆ ಹೊರತಾಗಿ ವೀಡಿಯೋ ಎಡಿಟ್ ಮಾಡ್ತಿದ್ದೆ, ಬಿಡ್ತಿದ್ದೆ. ನನ್ನ ಕೆಲಸ ಫೋನಲ್ಲಿರೋದು ಒಂದು ಎರಡು ತಾಸು ಅಷ್ಟೇ. ಬಟ್ ನಾನು ಬೇರೆಯವ್ರಸೆಲ್ಲ ವೀಡಿಯೋಸ್ ನೋಡೋದು, ಜಾಸ್ತಿ ಫೋನಲ್ಲೇ ಇರ್ತಿದ್ದೆ ನಾನು. ಹಾಗಾಗಿ ಈ ಥರ ನಂದು ನಾನೇ ಮಾಡ್ಕೊಂಡಿನಿ, ಏನೋ ಗೊತ್ತಿಲ್ಲ, ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಹಾಗಾಗಿ ಫೋನ್ ಕೂಡ ಕೊಟ್ಟಿದ್ದಿಲ್ಲ. ಇನ್ನು ಅಮ್ಮ ಊರಿಗೆ ಹೋದ್ಮೇ ಹೋದ್ರಲ್ಲ, ಅಲ್ಲಿಂದ ವೀಡಿಯೋಸ್ ಮಾಡ್ತಿದ್ದೀನಿ. ಬಟ್ ನನ್ನ ಆರೋಗ್ಯ ನಾನು ನೋಡ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಕಂಟ್ರೋಲಿಂದ ಮಾಡ್ತೀನಿ, ಜಾಸ್ತಿ ಫೋನ್ ಯೂಸ್ ಮಾಡಲ್ಲ ಅಂತ ಹೇಳಿದ್ದೀನಿ ಮನೇಲಿ ಕೂಡ. ಇನ್ನೊಂದು ಟೈಮ್ ಹಿಂಗಾದರೆ ನಾನಂತೂ ಇದು ಮಾಡಲ್ಲ ನೋಡು, ಜಾ ಏನು ಫೋ ಡಿಲೀಟೇ ಮಾಡಿಬಿಡ್ತೀನಿ, ನೀನು ಫೋನೇ ಯೂಸ್ ಮಾಡೋಕೆ ಕೊಡಲ್ಲ ಅಂದ್ರೆ, ಇಲ್ಲ ತಗೋ ಈ ಥರ ಮಾಡ್ಕೊಳಲ್ಲ ಅಂತ ಹೇಳಿದ್ದೀನಿ ಫ್ರೆಂಡ್. ನಾವೇನೋ ಅನ್ಕೊಂತೀವಿ, ದೇವ್ರು ಇನ್ನೊಂದು ಏನೋ ಬೈದಿರ್ತಾನೆ, ಅದೇ ಬೇಡ್ಕೊಂತೀನಿ. ಎಲ್ಲ ಆರಾಮ ಆರೋಗ್ಯ ಆರೋಗ್ಯವಾಗಿ ಇದ್ದು ವೀಡಿಯೋಸ್ ಮಾಡಲಪ್ಪ, ಜಾಸ್ತಿ ಯೂಸ್ ಮಾಡೋದು ಬೇಡ. ಹೆಂಗಿದೆ ನೋಡಿ ಫ್ರೆಂಡ್ಸ್, ಹಿಂಗೆ ನಾವು ಫೋನ್ ಸ್ವಲ್ಪ ಇಷ್ಟು ಯೂಸ್ ಮಾಡೋದು ಹಿಂಗೆ ಮಾಡ್ತೀವಿ. ಬಟ್ ಒಬ್ಬೊಬ್ರು ಕಂಪ್ಯೂಟರ್ ಮುಂದೆನೇ ಸಾಫ್ಟ್ವೇರ್ ಮುಂದೆನೇ ಕುಂತಿರ್ತಾರಲ್ಲ, ಅವ್ರದ್ದು ಹೆಂಗೆ ಅಂತ, ಅದಕ್ಕೆ ಅವ್ರ ಸ್ಪೆಕ್ಟ್ ಬಂದಿರುತ್ತೇನ ಅಂತ ನನ್ನ ಹಸ್ಬೆಂಡಿಗೆ ಅದೇ ಕೇಳ್ತಿರ್ತ ಹೇಳ್ತಿರ್ತೀನಲ್ಲ, ಅವ್ರದ್ದೆಲ್ಲ ಎದಕ್ಕೆ ಬೇಕು, ನಿನ್ನ ಆರೋಗ್ಯ ನೀನು ನೋಡ್ಕೆ ಅಂತಿರ್ತಾರೆ. ಹೋಗ್ಲಿ ಬಿಡು ಫ್ರೆಂಡ್, ಇಷ್ಟೇ ಆಗಿತ್ತು ನೋಡಿ ಫ್ರೆಂಡ್ಸ್ ನಂದು ಹೆಲ್ತ್ ಪ್ರಾಬ್ಲಮ್. ಬಟ್ ಈಗೀಗ ರಿಕವರ್ ಆಗ್ತಿದ್ದೀನಿ. ಜಾಸ್ತಿ ನೋಡಬೇಡ ಅಂದಿದ್ದಾರೆ, ಅಂದರೆ ಜಾಸ್ತಿ ನೋಡ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಬೇಸಿರ್ಬೇಕಲ್ಲ, ನಾನು ಬೇಸಿದ್ರೆ ನಮ್ಮ ಮನೆಯವರು ನನ್ನ ಮಗು ಚೆನ್ನಾಗಿರುತ್ತಂತ ಇಷ್ಟು ಅಂದ್ಕೊಂಡಿದ್ದೀನಿ. ಇನ್ನು ನೈಟ್ ಬಂದು ಅಕ್ಕಿ ರೊಟ್ಟಿ ಮಾಡ್ತಿದ್ದೆ ಫ್ರೆಂಡ್ಸ್ ನಾನು. ಅಕ್ಕಿ ರೊಟ್ಟಿ ಮಾಡೋಕ್ಕೆ ಇನ್ನೇನು ಅಕ್ಕಿ ತಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟು ಸೌತೆಕಾಯಿ ಮತ್ತು ಸಬ್ಬಿಗೆ ಸೊಪ್ಪು ಅಂತಾರಲ್ವ, ಆ ಸೊಪ್ಪು ಹಾಕ್ಕೊಂಡು ಬೇಷ್ ಫಸ್ಟ್ ನೀರು ಹಾಕ್ಕೊಂಡ್ಲಾರ್ದಂಗೆ ಚ ಪುಡಿಯೊಳಗೆ ಫಸ್ಟ್ ಹಿಟ್ಟಲ್ಲೇ ನೀರು ಹಾಕ್ಲಾರ್ದಂಗೆ ಕಲ್ಸ್ ಕಲ್ಸ್ಕೊಂಡಿದ್ದೆ. ಆಮೇಲೆ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕಂತ ಕಲ್ಸ್ಕೊಂತ ಬಂದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ತೀಡ್ಕೊಂತ ಬಂದೆ ಫ್ರೆಂಡ್ಸ್. ಇನ್ನು ನಾ ಹೇಳಿದ್ನಲ್ವ, ಅವ್ರ ಊರಿಗೆ ಹೋಗ್ಯಾರ, ಸ್ವಲ್ಪ ಕೆಲಸ ಇತ್ತು ಅಂತೇಳಿ, ಇನ್ನೂ ಬರಲೇ ಇಲ್ಲ ಫ್ರೆಂಡ್ಸ್. ಅವ್ರು ಯಾವಾಗ ಬಂದ್ರೇನ, ಒಂದು ಹನ್ನೊಂದುವರೆನಾಗಿತ್ತು ಅವಾಗ ಬಂದರು. ಬಂದಮೇಲೆ ಆಟೋ ತಗೊಂಡು ಬಂದಿದ್ರು, ಅದರಲ್ಲೇ ಪ್ರಿಯಾಂಕನ ಕರ್ಕೊಂಡು ಬಂದು ಇನ್ನು ನಾನು ಬಗಲ್ ಮನೇಲಿ ಮಲ್ಕೊಂಡು ಯಪ್ಪ ರಾತ್ರಲ್ಲಿ ನಿದ್ದೆ ಫ್ರೆಂಡ್ಸ್. ಮತ್ತು ಇಷ್ಟ ಆಗಿತ್ತು. ಇನ್ನು ನಾನು ಮಾಡಿದ್ದು ಊಟ ವಿ ನಮ್ಮ ಮನೆ ಬಗಲ ಇರ್ತಾರಲ್ಲ ಮಕ್ಕಳು ಇದ್ರಲ್ವ, ಅವ್ರಿಗೆ ಕೊಟ್ಬಿಟ್ಟೆ ಅಕ್ಕಿ ರೊಟ್ಟಿ ಮತ್ತು ಸಾಪಲ್ಯ ಮಾಡಿದ್ನಲ್ಲ, ಅವ್ರೂ ಚೆನ್ನಾಗೈತೆ ಬಿಡು, ಇದು ತಿಂದೇ ಇಲ್ಲ ಅಂತ ಹೇಳಿದ್ರೆ, ಚೆನ್ನಾಗಿತ್ತು ಚೆನ್ನಾಗಿ ಮಾಡಕ್ಕ ಅಂದರೆ, ಈ ಇನ್ನೊಂದು ಟೈಮ್ ಸ್ವಂತ ಹಿಂಗೆ ಮಾಡ್ತಿದ್ರೆ ಹೇಳು, ನೀನು ನೋಡಿದರೆ ನೀ ನನಗೆ ಒಂಚೂರು ತಾಂಬ ಅಂತ ಹೇಳಿದ್ರೆ, ಹ್ಞೂ ಸರಿ ತಗೋ ಅಂತಂದು ಹೇಳಿದೆ. ಇನ್ನು ನಾನು ನಮ್ಮ ಅಕ್ಕವ್ರ ಮನೆಗೆ ಮಲ್ಕೊಂಡಿದ್ದೆ. ಇನ್ನು ಪ್ರಿಯಾಂಕ ಪ್ರಿಯಣ್ಣವರಪ್ಪ ಹನ್ನೊಂದುವರೆ ಆಯ್ತು ಫ್ರೆಂಡ್ಸ್ ಅವಾಗ ಬಂದು, ಇನ್ನು ಅವಾಗ ಅವ್ರು ಊಟ ಮಾಡಿ ಅವಾಗ ಮಲಗಿದ್ದೀವಿ ನಾವು. ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಅಕ್ಕಿ ರೊಟ್ಟಿ ಮಾತ್ರ ಸಖತ್ತಾಗಿ ಬಂದಿತ್ತು, ತಿಂದು ಸಾಪಲ್ಯ ಅದು. ಓಕೆ ಫ್ರೆಂಡ್ಸ್, ಇಷ್ಟಿತ್ತು ನನ್ನ ವೀಡಿಯೋ. ಯಾರಿಗೆ ಬೋರ್ ಅನಿಸಿದ್ರೆ ಏನು ಅನ್ಕೋಬೇಡಿ. ಜಾಸ್ತಿ ಫೋನ್ ಯೂಸ್ ಮಾಡಬೇಡಿ ಫ್ರೆಂಡ್, ನಿಜವಾಗ್ಲೂ ಹೇಳ್ತೀನಿ. ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ಮಾಡ್ಕೊಳ್ಳಿ. ಇಷ್ಟೇ ಹೇಳ್ತೀನಿ ಫ್ರೆಂಡ್ಸ್, ಏನೋ ಹೇಳ್ಬೇಕನ್ಸಿತ್ತು ಹೇಳಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಇನ್ನು ನಿಮಗೆ ಗೊತ್ತಿದ್ದವರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೇನು ಈ ಥರ ಪಲ್ಯ ಹಂಗೆ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಲಾಸ್ಟಲ್ಲಿ ಮೆಣಸಿನ್ಕಾಯಿ ಅಂತ ಇರ್ತಾವಲ್ವ, ಅದು ಕೊರ್ಕೊಂಡಿದ್ದೆ. ಅಂದರೆ ಉಪ್ಪು ಜೀರಿಗೆ ಅಂತಾರಲ್ವ, ಅದು ಹಾಕಿದ್ರು ಅಮ್ಮ, ಕಟ್ ಕಳಿಸಿದ್ರು. ಅದನ್ನು ಲಾಸ್ಟ್ ಈ ಥರ ಪಲ್ಯ ಈ ಥರ ಇದ್ದಾಗೆಲ್ಲ ಇದ್ರ ಜೊತೆಗೆ ಇರ್ಬೇಕು. ಅಂದರೆ ಜಾಸ್ತಿ ನಮ್ಮನೆ ಪಲ್ಯ ಹಂಗೆ ಮಾಡಿದಾಗ ಮತ್ತು ಹೋಳ್ಗೆ ಸಾರು ಅಂತ ಅದ್ರಾಗ ಮಾಡಿದಾಗ ಇದನ್ನು ಕೊ ಜಾಸ್ತಿ ಕೊರಿತೀವಿ. ಲಾಸ್ಟಲ್ಲಿ ಇನ್ನೇನು ಅದು ಕೊರ್ಕೊಂಡು ಊಟ ಮಾಡಿ ನಮ್ಮ ಅಕ್ಕವ್ರ ಮನೆಗೆ ಮಲ್ಕೊಳಕ್ಕೆ ಹೋಗಿದ್ದೆ. ಅಲ್ಲಿ ಹೊಸ ಜಾಗ ಎಲ್ಲ ನಿದ್ದೆ ಬರಲಿಲ್ಲ. ಇನ್ನು ಅಷ್ಟರಲ್ಲಿ ಪ್ರಿಯೇಶ್ನವರು ಅವರೆಲ್ಲ ಬಂದರು. ಅಷ್ಟೇ, ಇನ್ನೇನು ಅವರು ಊಟ ಮಾಡಿ ಮಲಗಿದ್ರು ಅಷ್ಟೇ ಫ್ರೆಂಡ್ಸ್. ಇನ್ನೆಲ್ಲ ಕಂಟಿನ್ಯೂ ಮಾಡೋಕೆ ಹೋಗಿಲ್ಲ ಆಗಲಿಲ್ಲ. Okay friends, bye.